Hi friends, welcome back to our YouTube channel. ಹೇಗಿದ್ದಾರೆ ಎಲ್ಲರೂ? ಇವತ್ತಿನ ಲಾಗಲ್ಲಿ ಏನೇನಿರುತ್ತೆ ಅಂದರೆ, ಬೆಂಗಳೂರಿಂದ ನನ್ನ ದೋಸ್ತ ಬರತಾನು, ಅವನ ದಾಡ್ಕೋಗಿ ಕರ್ಕೊಂಬರ್ಬೇಕು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಹಂಗೆ ಬೈಕ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋದೈತಿ. ಏನಪ್ಪ ಅಂದ್ರೆ, ಬೈಕ್ ಚೈನ್ ಹೆಂಗೆ ಮೇಂಟೈನ್ ಮಾಡೋದಂತ ಇನ್ಫಾರ್ಮೇಷನ್ ಕೊಡ್ತೇನೆ.
ನಮಗೆಲ್ಲ ಗೊತ್ತಾಗೋಯ್ತು.
ಬೈಕ್ ಸ್ಪ್ರೇ ಲೂಬ್ರಿಕೆಂಟ್ ಖಾಲಿ ಆಗೈತಿ, ಅದನ್ನೂ ಅಲ್ಲೇ ಹೆಂಗಿದ್ರು ದಾಡ್ಕ್ ಹೋಗ್ತಾನಲ್ಲ, ಅಲ್ಲೇ ತೊಗೊಂಡು ಬರ್ತೇನೆ.
ಆಯ್ತು, ಆಮೇಲೆ
ಹಂಗೆ ಹೊಸ್ದಾಗಿ ಯಾರ್ಯಾರು ವಿಡಿಯೋ ನೋಡತ್ತೀರಿ, subscribe ಮಾಡ್ಕೊಂಡು ವಿಡಿಯೋ ನೋಡ್ರಿ, ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿರಿ. ಬನ್ನಿ ಬರ್ರಿ, ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ. ನನ್ನ ಬೈಕ್ ಯಾವಾಗೂ ಸ್ಟಾರ್ಟ್ ಮಾಡ್ಬೇಕಾದ್ರೆ ನನಗೊಂದು ಹಾಡು ನೆನಪಾಕೈತಿ. ಆ ಹಾಡು ಯಾವುದಂದ್ರೆ,
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಟಣ್.
ಲೇಟ್ ಆಯಿತು ಹೋಗುತ್ತು. ಅವ್ನು ಬರ್ತಾನಂದಿದ್ದಕ್ಕೆ ಹೊಂಟೆ. ಆ ಕಡೆ ಒಂದು ಸ್ವಲ್ಪ ಮನೆದ ಸಂತೆ ಒಂದೈತಿ, ಅದನ್ನೂ ಮಾಡ್ಕೊಂಡು ಬಂದ್ಬಿಡು. ಬೆಳಗ್ಗೆ ಇನ್ಸ್ಟಾಗ್ರಾಮ್ ನೋಡ್ಬೇಕಾದ್ರೆ ಒಂದು ರೀಲ್ಸ್ ನೋಡಿದೆ. ಆ ರೀಲ್ಸ್ ಒಳಗೆ ಏನಿತ್ತಂದ್ರೆ,
ಸುಮಾರು ಜನಕ್ಕೆ ಗಾಡಿಗಳು ಅಂದ್ರೆ ಇಷ್ಟನೇ ಆಗೋದಿಲ್ಲ. ಏನಕ್ಕೆ ಅಂತ ನನ್ಗಂತೂ ಗೊತ್ತಿಲ್ಲ. ಅವರೆಲ್ಲ ಕೇಳ್ಬೋದು ನಿಮ್ಗೆ ಗಾಡಿಗಳು ಇಷ್ಟ ಆಗಕ್ಕೆ ಏನ್ ರೀಸನ್ ಅಂತ. ಹುಡುಗರುಗಳಿಗೆ ಜೀವನದಲ್ಲಿ ಏನೇ ಪ್ರಾಬ್ಲಮ್ ಇದ್ರು, ಏನೇ ಕಷ್ಟಗಳಿದ್ರು, ಏನೇ ತಲೆನೋವುಗಳಿದ್ರು ಒಂದು ಸಲ ಗಾಡಿನಲ್ಲಿ ಹೋಗ್ ಬಂದ್ರೆ ಫುಲ್ ರೀಸೆಟ್ ಆಗ್ಬಿಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನ ತುಂಬಾ ಇಷ್ಟಪಡೋರು, ನಿಮ್ ಜೊತೆ ಜೀವನ ಪೂರ್ತಿ ಇರ್ತೀನಿ ಅಂದವರು, ಇವತ್ ರಾತ್ರಿ ಮಲಗೋ ತನಕ ನಿಮ್ಗೆ ಜೀವನದಲ್ಲಿ ಇರೋ ಅಂತ ಅಷ್ಟು ಖುಷಿ ಸಂತೋಷ ಎಲ್ಲ ಕೊಟ್ಬಿಡು, ನಾಳೆ ಬೆಳಗ್ಗೆ ಎದ್ದ ತಕ್ಷಣ ನೀನಂದ್ರೆ ನನ್ಗೆ ಇಷ್ಟ ಇಲ್ಲ ಅಂತ ಅಂದ್ರು ಅಂದ್ಬಿಡ್ತಾರೆ. ಆದ್ರೆ ಈ ಗಾಡಿಗಳಿದೆಯಲ್ಲ ಗುರು, ನೀವ್ ಅದನ್ನ ಚೆನ್ನಾಗಿ ನೋಡ್ಕೋತಿರೋ, ಚೆನ್ನಾಗಿ ನೋಡ್ಕೊಳಲ್ವೋ, ಅವಶ್ಯಕತೆಗೋಸ್ಕರ ತಗೊಂಡ್ರೋ, ಪ್ರೀತಿಗೋಸ್ಕರ ತಗೊಂಡ್ರೋ, ಏನು ಕೇರ್ ಮಾಡೋದಿಲ್ಲ. ನೀವು ಇವತ್ ರಾತ್ರಿ ಮಲಗಿ ಬೆಳಗ್ಗೆ ಎದ್ದೇಳೋದು ಕನ್ಫರ್ಮ್ ಇಲ್ಲದೆ ಇರ್ಬೋದು, ಆದ್ರೆ ನೀವು ಬೆಳಗ್ಗೆ ಮಲಗಿ ಎದ್ದಾಗ ಈ ಗಾಡಿಗಳು ಕನ್ಫರ್ಮ್ ಆಗಿ ನಿಮ್ಗೆ ಪ್ರೀತಿ ಕೊಡ್ತಾರೆ.
ನಮ್ಮ ಹುಲಿ ಧಾರವಾಡಕ್ಕೆ ಬಂದ ಇಲ್ಲಿ ಹೋಟೆಲ್ ಒಳಗೆ ಏನೋ ತಿನ್ಕೋದ ಕುಂತೈತಂತೆ. ಬನ್ನಿ ಕರ್ಕೊಂಡು ಹೋಗೋಣ. ಅವನ ಕರ್ಕೊಂಡ ಸ್ವಲ್ಪ ಸಂತಿ ಮಾಡಿಟ್ಟೇನಿ. ಆ ಸಂತಿ ತಗೊಂಡ ಗಾಡಿಗೆ ಸ್ಪ್ರೇ ತರಬೇಕು, ಯಾಕಂದ್ರೆ ಖಾಲಿ ಆಗಿತ್ತು.
ಆಯ್ತು, ಆಮೇಲೆ
ಅದಕ್ಕೆ ಇಲ್ಲೇ ಒಂದು ಧಾರವಾಡದೊಳಗೆ ಸರ್ಕಲ್ ಅಪೋಸಿಟ್ ಒಂದು ಹೋಂಡಾ ಶೋರೂಮ್ ಐತಿ, ಅಲ್ಲಿ ಹೋಗಿ ಒಂದು ಲೂಬ್ರಿಕೆಂಟ್ ತೊಗೋಬೇಕು. ಸ್ಪ್ರೇ ಏನು ತೊಗೊಂಗಿಲ್ಲ.
ಯಾವ ಇವೆಲ್ಲ?
ಸ್ಪ್ರೇ ಬದ್ಲಿ ಡೀಸೆಲ್ ಹಾಕಿ ವಾಶ್ ಮಾಡಿದ್ರು ನಡೀತೈತೆ ಚೈನ್. ಇಲ್ಲ ಮೇಂಟೆನೆನ್ಸ್ ಹೆವಿ ರೀಪ ಗಾಡಿಗಳದ.
ಮೀಟರ್ ಬೇಕು, ಮೀಟರ್ ಮೀಟರ್.
ಹೆಂಗೆ ದೊಡ್ಡ ಗಾಡಿ ತೊಗೋತಿರಲ್ಲ, ಹಂಗೆ ಗಾಡಿ ಮೇಂಟೆನೆನ್ಸ್ ಭಾಳ ವಜ್ಜ ಐತೆ.
5 minutes later.
ಇಲ್ಲಿದೆ ನೋಡು ನಮ್ಮ ಸಿಂಹ.
ಸಿಂಹಾದ್ರಿ ಸಿಂಹ ಬರ್ತಿದೆ ನೋಡಿ ಇಲ್ಲಿ. ಡುಮ್ಮ ಪಾಟಿ ಡುಮ್ಮ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
A few moments later.
ನೋಡು ನಮ್ಮ ಹಂದಿ, ನಮ್ಮ ಮುತ್ತು ಅಚಾನಕ್ ಆಗಿ ಭೇಟಿ ಆದ್ ನೋಡ್ರಿ ಇಲ್ಲಿದ.
What a sudden surprise!
A few moments later.
ಹಂಗೆ ಸ್ಪ್ರೇ ತರ್ಬೇಕಂತೇಳಿ ಶೋರೂಮ್ಗೆ ಹೋದ್ವಿ. ಶೋರೂಮ್ಗೆ ಹೋಗಿ ಅಲ್ಲಿ ಸ್ಪ್ರೇ ಕೇಳಿದ್ರೆ ಅವರು ಇಲ್ಲಿ ಸ್ಪ್ರೇ ಅಷ್ಟು ಕೊಡಂಗಿಲ್ಲ, ಗಾಡಿ ವಾಶ್ ಮಾಡ್ಸಿರಷ್ಟು ಸ್ಪ್ರೇ ಹೊಡಿತೀವಿ ಅಂತ ಅಂದ್ಬಿಟ್ರು.
ಹೇಳಿದ್ಯಾ ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಆನೆ ಆನೆ ಕುಂತಿದ್ದಕ್ಕೆ ಬೈಕ್ ಹೊಳಾಡವಾತ.
ಆನೆ ಮೇಲಿನ ಅಂಬಾರಿ.
ಶೋರೂಮ್ ಒಳಗೆ ಸ್ಪ್ರೇ ಸಿಗಲಿಲ್ಲ, ಅದಕ್ಕೆ ಹೊರಗಡೆ ಸೈಡ್ ಅಂಗಡಿ ಒಳಗೆ ತೊಗೊಂಡ್ರಾತಂತ ಹೊಂಟೇವಿ. ಜಸ್ಟ್ 400 ml ಇದೆ.
400, 500.
ಇದು 400 ml lubricant, ಇದು 150 ml.
क्या मिला है?
Lubricant ತೊಗೊಂಡಿಂದ ಸ್ವಲ್ಪ ಹೊಟ್ಟೆ ಹಸ್ದಂಗೆ ಆಗಿತ್ತು, ಅದಕ್ಕೆ ಧಾರವಾಡ ಸ್ಪೆಷಲ್ ಎಗ್ ರೈಸ್ ತಿನ್ಬೇಕಂತ ಇಬ್ಬರು ಕೂಡಿ ಹೋದ್ವಿ. ಮತ್ತೆ ಡುಮ್ಮದಾನು.
ಈ ಜನುಮವೇ ದೊರಕಿದೆ ರುಚಿ ಸವಿಯಲು.
1 hour later.
ಧಾರವಾಡಕ್ಕೆ ಹೋಗಿ ಬಂದಿಂದ ಗಾಡಿ ಫುಲ್ ರಾಡಾಗಿತ್ತು, ಅದಕ್ಕೆ ಗಾಡಿ ಪೂರ ಒಂದ್ಸರಿ ವಾಶ್ ಮಾಡ್ಕೊಣ ಅಂದ್ರೆ ಚೈನ್ ಕ್ಲೀನ್ ಮಾಡೋಕೆ ಹೆಲ್ಪ್ ಆಕೈತಿ.
Later.
ಬನ್ನಿ ಫ್ರೆಂಡ್ಸ್, ಚೈನ್ ಕ್ಲೀನ್ ಮಾಡೋಣ ಇನ್ಮೇಲೆ. ನಾನು ಯಾವತ್ತೂ ಗಾಡಿ ಯೂಸ್ವಲಿ 450ರಿಂದ 500 ಕಿಲೋಮೀಟ್ರಿಗೆ ಒಂದು ಸಾರಿ ಚೈನ್ ಕ್ಲೀನ್ ಮಾಡ್ತೇನೆ. ಇಲ್ಲಿದೆ ನೋಡಿ, 551 ಕಿಲೋಮೀಟ್ರ್ ಓಡಿದೆ ಈ ಸಾರಿ. 50 ಕಿಲೋಮೀಟ್ರ್ ಜಾಸ್ತಿ ಓಡಿದೆ. ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ಅದನ್ನು ನೋಡೋಕ್ಕಾಗಲಿಲ್ಲ. ಇವಾಗ ಮಾಡೋದನ್ನು ಏನೇನು ಬೇಕು, ಅದಕ್ಕೆ ಯಾವ್ಯಾವ ಥರ ಮಾಡ್ಬೇಕು, ಫುಲ್ಲಿ ಡೀಟೇಲ್ ಈ ವಿಡಿಯೋ ಒಳಗೆ ಐತಿ. ಕಂಟಿನ್ಯೂ ವಿಡಿಯೋ ನೋಡ್ರಿ, ಅಂದ್ರೆ ಎಲ್ಲ ಅರ್ಥ ಆಕೈತಿ. ಅರ್ಧಕ್ಕೆ ಯಾರು ನಿಲ್ಸಿದ್ರೆ ಅಷ್ಟು ನಿಮಗೆ ಅದ್ರ ಬಗ್ಗೆ ಅರ್ಥ ಆಗೋದಿಲ್ಲ. ಏನೇನು ಬೇಕಂದ್ರೆ ಇದೊಂದು ಬ್ರಷ್ ಬೇಕು ಈ ಥರ. ಇದು ಮಾರ್ಕೆಟ್ ಒಳಗೆ ಸಿಗ್ತೈತಿ, 120 ರೂಪಾಯಿ.
ಹಾಗೆ ಇದು ಲೂಬ್ರಿಕೆಂಟ್ ಮೋಟುಲ್, ಇದು ಲೂಬ್ರಿಕೆಂಟ್. ಈ ಸ್ಪ್ರೇ ಒಂದು ಬರ್ತೈತಿ, ಇದೆ ನೋಡಿ ಲೂಬ್ರಿಕೆಂಟ್ ಅಂತ 150 ml ಬರ್ತೈತಿ. ಇದು ರೇಟ್ 260 ರುಪೀಸ್ ಬಿತ್ತು ನಮಗಿದೆ. ಇದು ದೊಡ್ಡ ಬಾಟಲು ಸಿಗ್ತೈತಿ. ಇದನ್ನ ಸ್ಪ್ರೇ ಬೇಕಂತ ಏನಿದಿಲ್ಲ, ಸ್ಪ್ರೇ ಆದ್ರೆ 250 ರೂಪಾಯಿ ಎಕ್ಸ್ಟ್ರಾ ಪೇ ಎಕ್ಸ್ಟ್ರಾ ಕೊಡ್ಬೇಕಾಕೈತಿ. ಭಾಳ ಹೆವಿ ಎಕ್ಸ್ಪೆನ್ಸಿವ್ ಆಕೈತಿ. ಅದ್ರ ಸಂಬಂಧ ಇದು ಫ್ರೂಟಿ ಅಲ್ಲ, ಡೀಸೆಲಿಂದ ಚೈನ್ ತೊಳಿತೇನೆ. ಇಂಥದ್ದೊಂದು ಪಾನ ತಂದು ಇಟ್ಕೊಂಡ್ಬಿಡ್ರಿ, ಯಾಕಂದ್ರೆ ಮುಂದಲ್ಲಿ ಚೈನ್ ಮುಂದಿನ ಗಡ್ಡಿ ಉಚ್ಚಬೇಕು, ಅಲ್ಲಿ ಭಾಳ ರಸ್ಟ್ ಹಿಡ್ದಿರ್ತೈತಿ. ಇದು 8 mm ಎಲ್ಲ ಗಾಡಿಗೂ ಆಲ್ಮೋಸ್ಟ್ ಬರ್ತೈತಿ. ಈ ಥರ ಒಂದು ತಂದು ಇಟ್ಕೊಂಬಿಡಿ, ಎಲ್ಲದಕ್ಕೂ ಹೆಲ್ಪ್ ಆಕೈತಿ. ನಿಮ್ಮ ನೋಡ್ರಿ ಚೈನ್ ಯಾವ ಥರ ರಸ್ಟ್ ಹಿಡ್ದೈತಿ, ಅದಕ್ಕೆ ಕ್ಲೀನ್ ಮಾಡ್ಬೇಕು, ಇಲ್ಲ ಹೋದ್ರೆ ಗಾಡಿ ಪ್ರಾಬ್ಲಮ್ ಆಕೈತಿ. ಸ್ಪಾಕೆಟ್ ಮುಂದೆ ಯಾವುದೇ ಗಾಡಿಗಾದರೂ ಇಲ್ಲಿ ಮುಂದಿನ ಚಕ್ರದಂತೆಲ್ಲೇ ಒಂದು ಪಾಕೆಟ್ ಇರ್ತೈತಿ, ಅದನ್ನು ಮೊದಲು ಉಚ್ಕೋಬೇಕು. ಅದ್ರ ಒಳಗೆ ಭಾಳ ರಸ್ಟ್ ಹಿಡಿದಿರ್ತೈತಿ ಮತ್ತು ರಾಡಿನೂ ಕುಂತಿರ್ತೈತಿ, ಅದನ್ನು ಕ್ಲೀನ್ ಮಾಡ್ಬೇಕು. ಇದು ಮೇನ್. ಯಾವುದೇ ಗಾಡಿ ಇದ್ದರೂ, ಓಪನ್ ಚೈನ್ ಗಾಡಿ ಇದ್ದರೂ ಈ ಥರ ಮಾಡೋದ್ರಿಂದ ಗಾಡಿ ಸ್ಮೂತ್ನೆಸ್ ಬರ್ತೈತಿ ಮತ್ತು ಸೌಂಡ್ ಆಗಂಗಿಲ್ಲ, ಚೈನ್ ಪಾಕೆಟ್ ಜಲ್ದಿ ಹೋಗಂಗಿಲ್ಲ. ಈಗ ತೋರಿಸ್ತೇನೆ ನೋಡ್ರಿ ಅದು ಎಷ್ಟು ಹೊಲಸಾಗೈತೆ ಅಂತೇಳಿ. ನೋಡ್ರಿ ಇಲ್ಲಿ ಪೂರ ಹೊಲಸಾಗ್ಬಿಟ್ಟೈತಿ, ರಾಡೆಲ್ಲ ಕುಂತೈತಿ. ಅದಕ್ಕೆ ನಿಮ್ಗೆ ಹೇಳೋದು ಇದನ್ನು ಓಪನ್ ಮಾಡ್ರಿ ಅಂತ. ಹಂಗೆ ಮುಂದಿನ ಚಕ್ರದ ಗಡ್ಡೆ ಅಂತೇಳಿ ಹೊಲಸು ಕುಂತಿರ್ತೈತಲ್ಲ, ಅದನ್ನು ನೀರು ಹಾಕಿ ಸೋಪ್ ಅಥವಾ ನೀವು ಶಾಂಪೂ ಯೂಸ್ ಮಾಡ್ತಿರಲ್ಲ, ಶಾಂಪೂ ಹಾಕಿ ಕ್ಲೀನಾಗಿ ತೊಳ್ಕೊಬೇಕು ಮೊದಲು. ನಾ ಹೆಂಗೆ ತೊಳೆತೇನೆ ನೋಡ್ರಿ, ಅಲ್ಲಿ ಮುಂದೆಲ್ಲ ಅಲ್ಲಿ ರಸ್ಟ್ ಕುಂತಿರ್ತೈತಿ, ಪೂರ ಕ್ಲೀನ್ ಮಾಡ್ಕೊರಿ. ಕ್ಲೀನ್ ಮಾಡ್ಕೊಂಡಿಂದ ನೆಕ್ಸ್ಟ್ ಡೀಸೆಲ್ಲೇ ವಾಶ್. ಮೊದಲು ಸೋಪ್ ಹಚ್ಚಿ ಚೈನ್ ಎಲ್ಲ ತೊಳ್ಕೊರಿ, ನೀರು ಹಾಕಿ ಫುಲ್ ಈ ಥರ ಕ್ಲೀನ್ ಮಾಡ್ಕೊರಿ. ಪೂರ ಡೀಸೆಲ್ ಹಾಕೋಕ್ಕಿಂತ ಮುಂಚೆಗೆ ಅರ್ವಿಲ ಒರೆಸ್ಕೊಂಡು ಅದನ್ನ ನಮ್ಮ ಆಗೋಂಗೆ ಮಾಡಿರಿ. ಪೂರ ನೀರು ಬಿಟ್ಟಿರ್ಬೇಕು, ಆ ಥರ ಮಾಡಿಟ್ರೆ ಡೀಸೆಲ್ ತೊಳ್ಯಕ್ಕೆ ಹೆಲ್ಪ್ ಆಕೈತಿ. ಒಂದು ಸಣ್ಣ ಬಾಟ್ಲಿ ತೊಗೊಂಡು ಅದ್ರ ಬಾಯಿ ಬುಚ್ಚಿಗೆ ಒಂದು ಸಣ್ಣ ಹೋಲ್ ತೆಗೀರಿ, ಅದರಿಂದ ಡೀಸೆಲ್ ಹಾಕಕ್ಕೆ ಹೆಲ್ಪ್ ಆಕೈತಿ. ನೆಕ್ಸ್ಟ್ ಡೀಸೆಲ್ ಮೊದಲು ಸ್ಪ್ರೇ ಮಾಡ್ಬೇಕು. ಗಾಡಿ ಚಾಲೂ ಇಟ್ಕೊಂಡು ಮಾಡೋದು ಸ್ವಲ್ಪ ಡೇಂಜರ್, ನಿಮ್ಮ ಹುಷಾರೊಳಗೆ ಮಾಡಿರಿ. ಯಾಕಂದ್ರೆ ನಾನು ಒಂದು ಸರಿ ಅದ್ರೊಳಗೆ ಕೈ ಸಿಗಿಸ್ಕೊಂಡೇನಿ, ಅದಕ್ಕೆ ಹೇಳತ್ತೇನೆ ಯಾರ ಥರ ಹೆಲ್ಪ್ ತೊಗೊಂಡು ಗಾಡಿ ತಿರುಗಿಸಿದ್ದು ಮಾಡಿರಿ. ನಾನು ಈ ಸದ್ಯಕ್ಕೆ ಯಾರೂ ಇಲ್ಲಿದ್ದಕ್ಕೆ ಗಾಡಿ ಸ್ಟಾರ್ಟ್ ಮಾಡಿಟ್ಟು ಈ ಥರ ಡೀಸೆಲ್ ಬಿಟ್ಟೆ. ಅದಕ್ಕೆ ಡೀಸೆಲ್ ಬಿಟ್ಟಿಂದ ಬ್ರಷ್ ತೊಗೊಂಡು ಚೈನಕ್ಕೆ ಈ ಥರ ಹಿಡಿಬೇಕು. ಯಾಕಂದ್ರೆ ಆ ಕಡೆ ಈ ಕಡೆ ಹೊಲಸು ಕುಂತಿರ್ತೈತಲ್ಲ, ಅದು ಬಿಟ್ಟು ಹೊಕ್ಕೈತಿ. ಮತ್ತು ಹಂಗೆ ಕೈ ಹುಷಾರಿಂದ ನೋಡ್ಕೊಂಡು ಹಿಡೀರಿ, ಯಾಕಂದ್ರೆ ಕೈ ಸಿಕ್ಕೋತೈತಿ. ಹಿಂಗೆ ಮ್ಯಾಲೂ ಕರೆಕ್ಟಾಗಿ ಹಿಡಿದ್ರೆ ನಡ್ಕಿನ ಹೊಲಸು ಕುಂತಿದ್ದೆಲ್ಲ ಕ್ಲಿಯರ್ ಆಕೈತಿ. ಈ ಥರ ಬ್ರಷ್ ತೊಗೊಂಡು ತೊಳೆದಿಂದ ಚೈನ್ನ ಅರ್ವಿ ತೊಗೊಂಡು ನೀಟಾಗಿ ಒರೆಸ್ರಿ, ಅದು ಪೂರ ಅದರಿಂದ ಡೀಸೆಲ್ ಬಿಟ್ಟು ಹೋಗುವಂಗೆ ಒರೆಸಿ ಇಡ್ರಿ.
1 hour Later.
ಈ ಥರ ಗಾಡಿ ಚಾಲೂ ಮಾಡಿ ಇಟ್ಕೋರಿ. ಬಟ್ ಚೈನ್ ಸ್ಪ್ರೇ ಹೊಡಿತಿರ್ತಾರಲ್ಲ, ಹುಷಾರ, ಕೈಲೇ ರೊಟೇಟ್ ಮಾಡಿದ್ರೆ ಚಲೋ. ಬಟ್ ನಂಗೆ ಯಾರು ಹೆಲ್ಪ್ ಮಾಡಕ್ಕಿಲ್ಲ ಇಲ್ಲಿ ಸದ್ಯಕ್ಕೆ ಅಂತೇಳಿ ಗಾಡಿ ಚಾಲೂ ಮಾಡಿಟ್ಟೇನಿ. ಅದು ಯಾವ ಥರ ಸ್ಪ್ರೇ ಮಾಡ್ಬೇಕಂತೇಳಿ ತೋರಿಸ್ತೇನೆ. ಇದು ಪಾರ್ಟ್ ಮೇನ್ ಇದೆ. ಇದು ಈ ಥರ ಐತೆ, ಈ ಥರ ಸ್ಪ್ರೇ ಇರ್ತೈತಿ. ಇದನ್ನ ಇಲ್ಲಿ ಫಸ್ಟ್ ಇಲ್ಲಿ ಹಿಡಿಬೇಕು. ಅದು ಬೇಕಾದ್ರೆ ಸ್ವಲ್ಪ ಇದನ್ನ ಮಾಡ್ರಿ, ವೈಬ್ರೇಟ್ ಈ ತರ ಹಿಡಿಬೇಕು. ಲೂಬ್ರಿಕೆಂಟ್ ಒಂದ್ 3ರಿಂದ 4 ಸರಿ ಯೂಸ್ ಮಾಡ್ಬೋದು, ಅಷ್ಟು ಯೂಸ್ ಮಾಡಕ್ಕೆ ಬರ್ತೈತಿ ಇದು. ಚೈನ್ ಸ್ಪ್ರೇ ಹೊಡೆದಿಂದ ಸ್ವಲ್ಪ ಒಂದೆರಡು ತಾಸು ಗಾಡಿಯಲ್ಲಿ ಮೂವ್ ಮಾಡಬೇಡ್ರಿ, ಯಾಕಂದ್ರೆ ಸ್ಪ್ರೇ ಹೊಡೆದಿದ್ದ ಚೈನ್ ಒಳಗೆ ಎಲ್ಲ ಕಡೆ ಆಯಿಲ್ ಹೋಗ್ಬೇಕದ. ಹೋಯ್ತಂದ್ರೆ ನಮ್ಮ ಗಾಡಿ ಯೂಸ್ ಮಾಡಕ್ಕೆ ನಡಿತೈತಿ. ನೀವೇನಾರ ಸಡನ್ಲಿ ತೊಗೊಂಡು ಹೋಗ್ಬಿಟ್ರೆ ಮತ್ತದು ಎಲ್ಲ ಹೀರ್ಕೊಂಡಿರೋದಿಲ್ಲ, ಎಲ್ಲ ಗಾಡಿ ಮೂವ್ ಆದಂಗೆಲ್ಲ ಎಲ್ಲ ಕಡೆ ಸ್ಪ್ರೆಡ್ ಹೋಗ್ಕೋತ ಹೋಗ್ತೈತಿ. ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತೀನಿ. ಈ ಲಾಗಲ್ಲಿ ಏನೇನಿತ್ತು ಅಂತ ನೀವೆಲ್ಲ ನೋಡಿದ್ದೀರ. ಹಾಗೆ subscribe ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಬಾಯ್.